ಸರ್ ಊಟ ಸರ್?
ಆಯ್ತು ಸರ್.
ಸರ್, ನಾವು ಬೆಸ್ಕಾಮಲ್ಲಿ ಕೆಲಸ ಮಾಡ್ತಾಯಿದ್ವಿ, ಲೈನ್ ಮ್ಯಾನು.
ಹೇಳಿದ ಹೇಳಿದ
ಈ ಥರ ಆಕ್ಸಿಡೆಂಟ್ ಆಗಿತ್ತು, ಸುಮಾರು ಒಂದು 30 ದಿನ ಆಗಿದೆ ಸರ್.
ಯಾರಿಗೆ?
ನಮಗೆ ಲೈನ್ ಮ್ಯಾನ್ ಸುಬ್ರಹ್ಮಣ್ಯ ಸರ್ ಹೆಸರು, ಜೈಲಮ್ಮ
ಯಾವ ಸಬ್ ಡಿವಿಷನು?
ಸರ್. ನಮ್ಮದು ಬಂದ್ಬಿಟ್ಟು ಚಿಂತಾಮಣಿ ಸಬ್ ಡಿವಿಷನ್ ಬರುತ್ತೆ, ಕೆಂಚಾರಳ್ಳಿ ಶಾಖೆ ಬರುತ್ತೆ ಸರ್.
ಹ್ಞೂ, ಓಕೆ.
ಈ ಥರ ಆಕ್ಸಿಡೆಂಟ್ ಆಗಿ 30 ದಿನ ಆಯಿತು, ಇನ್ನೂ ಟ್ರೇಸ್ ಔಟು ಮಾಡಿಲ್ಲ, ಏನೂ ಮಾಡಿಲ್ಲ ಸರ್. ಈ ಥರ ನಮ್ಮ ಫ್ರೆಂಡ್ ಒಬ್ಬರು ನಿಮ್ಮ ಚಾನಲ್ ಹೆಸರು ಹೇಳಿ ಈ ಥರ ಕಳಿಸ್ಕೊಟ್ರು
ಆಕ್ಸಿಡೆಂಟ್ ಆಗಿದೆ ಸರ್ಗೆ?
ನಮಗೆ ಸರ್. ನನಗೆ
ಏನು ಆಕ್ಸಿಡೆಂಟ್ ಆಯಿತು?
ಲೈನ್ ಆಕ್ಸಿಡೆಂಟ್ ಸರ್. LC ತೊಗೊಂಡು ಕೆಲಸ ಮಾಡಬೇಕಾದ್ರೆ ಸಡನ್ ಆಗಿ ಸಪ್ಲೈ.
ಸಡನ್ ಆಗಿ ಸಪ್ಲೈ ಬಂತಾ?
ಹೌದು ಸರ್.
ಓಕೆ, ಎಷ್ಟೊತ್ತಲ್ಲಿ?
ಸರ್ 10:05 ಆಗಿದೆ ಸರ್.
LC ತಗೊಂಡಿದ್ರಾ?
LC ತೊಗೊಂಡಿದ್ದೆ ಸರ್.
LC number ಎಲ್ಲ ಅಲರ್ಟ್ ಆಗಿತ್ತಾ?
ಹ್ಞೂ ಸರ್, ಕ್ರಾಸಿಂಗು ಎಲ್ಲ ಎಲ್ಲ ತೊಗೊಂಡಿದ್ದೆ ಸರ್. ಐದು ಫೀಡರು ಲೈನ್ ಟ್ರಬಲ್ ಇತ್ತು, 5 ಫೀಡರು ತೊಗೊಂಡಿದ್ದೆ.
ಓಕೆ.
ಸಡನ್ ಆಗಿ ಬಂದ್ಬಿಟ್ಟಿದೆ. ಇವಾಗ ಸ್ಟೇಷನ್ ಅವ್ರನ್ನ ಕೇಳಿದ್ರೆ ಚಾರ್ಜ್ ಮಾಡಿಲ್ಲ ಅಂತಿದ್ದಾರೆ.
ಹ್ಞೂ,
ಈಗ ಆಫೀಸ್ ಅವ್ರು ಕೇಳಿದರೆ ಟ್ರೇಸ್ ಔಟ್ ಮಾಡ್ತಾ ಇದ್ದೀವಿ ಅಂತ ಸುಮ್ಮನೆ ಹೇಳ್ತಾನೆ ಇದ್ದಾರೆ. 30 ದಿನ ಆಯ್ತು ಸರ್.
ಇವಾಗ ಏನಾಗಿದೆ ನಿಮಗೆ?
ಅದೇ ಇವತ್ತೇನೋ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ ಸರ್.
ಅಲ್ಲ ಅಲ್ಲ ಅಲ್ಲ, ನಿಮ್ಗೆ ಏನಾಗಿದೆ?
ನನಗೆ ಜಾಸ್ತಿ ಇಂಜೂರಿ ಆಗಿದೆ ಸರ್, ಆಪರೇಷನ್ ಆಗಿದೆ ಎರಡು ಕಡೆ.
ಎರಡು ಕಡೆ ಅಂದರೆ ಎಲ್ಲೆಲ್ಲಿ?
ಹ್ಞೂ ಸರ್, ಬೆನ್ನಲ್ಲೇ ಮತ್ತು ರೈಟ್ ಸೈಡ್ ತೊಡೆ ಬರ್ತಲ್ಲ.
ಓಕೆ, ರೈಟ್ ಸೈಡ್ ತೊಡೆ ಭಾಗದಲ್ಲಿ ಪಂಚರ್ ಆಗಿದೆಯಾ?
ಹಾಂ ಹೌದು ಸರ್, ಸತ್ರ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ರು.
ಸಕ್ಕರೆ ಹಾಸ್ಪಿಟ್ಲಾ?
ಹ್ಞೂ ಎಲ್ಲ ಬೆಂಗಳೂರು ಸರ್, ಮಾರತ್ತಹಳ್ಳಿ.
ಕೋಲಾರ ಮಾರ್ಕಳ್ಳಿಯಲ್ಲಿ ಸಕ್ಕರೆ ಹಾಸ್ಪಿಟ್ಲ್ ಅಂತ ಇದೆಯಾ?
ಹಾಂ, ಸತ್ರ ಹಾಸ್ಪಿಟಲ್ ಸರ್, ಮಾರತ್ತಹಳ್ಳಿ ಬಿಟ್ಟು ಸ್ವಲ್ಪ ಮುಂದೆ
ಸಕ್ಕರೆ ಹಾಸ್ಪಿಟ್ಲ್. ಓಕೆ ಓಕೆ.
ಸತ್ರ ಹೊರಟ ಅಲ್ಲಿ ಸರ್.
ಹ್ಞೂ ಹ್ಞೂ, ಓಕೆ. ಹ್ಞೂ, ಏನು ಆಪ್ರೇಷನ್ ಆಗಿದೆ ನಿಮ್ಗೆ ಇವಾಗ?
ಅದಕ್ಕೆ ಸರ್ ಬಸ್ ತೆಗೆದ್ವಿ ಸರ್, ಚರ್ಮ ತೆಗೆದು ಆ ಕಡೆಯಿಂದ ಈ ಕಡೆ ಹಾಕಿದ್ರು.
ಏನಕ್ಕೆ?
ಚರ್ಮ ತೆಗೆದ್ಬಿಟ್ಟು.
ಚರ್ಮ ಮಾತ್ರನಾ? ಒಳಗಡೆ ನರ್ವ್ಸ್ ಏನು ಪ್ರಾಬ್ಲಮ್ ಆಗಿಲ್ಲ ಅಂತ?
ಇಲ್ಲ ಇಲ್ಲ ಸರ್.
ಎಷ್ಟೊತ್ತು ಈ ಕರೆಂಟ್ ಶಾಕ್ ಇತ್ತು ನಿಮಗೆ?
ಸರ್ ಒಂದು ಸೆಕೆಂಡ್ ಸರ್, ಸೆಕೆಂಡ್ಸ್ ಒಳಗಡೆ
ಸೆಕೆಂಡ್ಸು ಬಂದು ಹೋಯ್ತಾ?
ಬಂದು ಹೊರ್ಟೋಯ್ತು ಸರ್. ನನಗೆ ಪ್ರಜ್ಞೆ ಇರಲಿಲ್ಲ.
ಹ್ಞೂ
ಮತ್ತೆ ಸಪ್ಲೈ ಆದ ತಕ್ಷಣ ಸ್ವಲ್ಪ ಬ್ರೀತಿಂಗ್ ಆಗಿ ಹಂಗೆ ಬೈದಲ್ಲಿ ಇಳ್ಕೊಂಡ್ಬಿಟ್ಟಿದ್ದೀನಿ ಸರ್.
ಹ್ಞೂ, ನೀವೇ ಹೇಳ್ತೀರ ಕೆಳಗಡೆಗೆ?
ನಾನೇ ಇಳ್ಕೊಂಡೆ ಸರ್. ಮತ್ತೆ ಒಬ್ಬನೇ ಸರ್ ಹೋಗಿದ್ದೆ ಸರ್.
ನನ್ನ ಯಾರು ಇದ್ದಿಲ್ವಾ?
ಸರ್ ಯಾರನ್ನೂ ಕಳಿಸಿಲ್ಲ ಸರ್.
ನಿಮ್ಮ JE ಎಲ್ಲಿದ್ರು ಅವಾಗ?
ನಮ್ಮ ದೇವಿ ನಾನು LC ಬೆಳಿಗ್ಗೆ ಫಸ್ಟ್ LC 8 ಗಂಟೆಗೆ ತೊಗೊಂಡಿದ್ದೆ ಸರ್.
ಹ್ಞೂ
8 ಗಂಟೆಗೆ ತಗೊಂಡು ಮತ್ತೆ ಹಾಫ್ ಆನ್ ಅವರ್ 8:30 ಹಿಂಗೆ ರಿಟರ್ನ್ ಮಾಡಿದಾಗ ಅವರು ಅಲ್ಲೇ ಇದ್ದರು ಊರಲ್ಲಿ ಮನೆಯಲ್ಲಿ.
ಹ್ಞೂ, ಅವ್ರ ಮನೆಯಲ್ಲಿದ್ದೇ LC ಕೊಟ್ಟಿದ್ದ?
ಮತ್ತೆ 9 ಗಂಟೆಗೆ ಫಸ್ಟ್ LC ಕೊಟ್ಟಾಗ ಮನೆಯಲ್ಲೇ ಇದ್ರು ಸರ್.
ಸರಿ ಆಯಿತು. ಸೆಕೆಂಡ್ LC ಕೊಟ್ಟಾಗ
ಸೆಕೆಂಡ್ LC ಕೊಟ್ಟಾಗ ಆಫೀಸಲ್ಲಿ ಬಂದಿದ್ರು ಸರ್. ಮೀಟಿಂಗ್ ಇತ್ತು, ಸೇಫ್ಟಿ ಮೀಟಿಂಗ್.
ಸೇಫ್ಟಿ ಮೀಟಿಂಗ್ ಇತ್ತು,
ಹೌದು ಸರ್, ಮಂಡೇ ಸರ್.
ಸೋಮವಾರನೇ ನಡೆದಿದೆ ಘಟನೆ. ಹ್ಞೂ, ಓಕೆ.
ಹೌದು ಸರ್.
ಸೇಫ್ಟಿ ಮೀಟಿಂಗಲ್ಲಿ ಏನೇನು ಹೇಳ್ಕೊಡ್ತಾರೆ ನಿಮಗೆ?
ಸರ್ ಮೆಟೀರಿಯಲ್ಸ್ ಕೊಡಬೇಕಾಗಿತ್ತು.
ಅಲ್ಲಲ್ಲ, ಸೇಫ್ಟಿ ಮೀಟಿಂಗಲ್ಲಿ ನಿಮ್ಗೆ ಏನೇನು ಹೇಳ್ಕೊಡ್ತಾರೆ? ನೀವು ಆಣೆ ಪ್ರಮಾಣ ಮಾಡ್ತೀರಲ್ಲ, ಏನಂತ ಹೇಳ್ತೀರಿ ನೀವು ಅದು?
ಪ್ರಮಾಣ ಸೇಫ್ಟಿ ಬೆಲ್ಟ್ ಎಲ್ಲ ತಗೊಂಡು ಇದು ಸೇಫ್ಟಿ ಇಟ್ಕೊಂಡು ಸ್ಟೇಷನ್ ಪ್ಯಾಡು, ಬ್ಲೌಸ್ ಇತ್ಯಾದಿ ಎಲ್ಲ ಬಳಸ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳ್ತಾರೆ.
ಹಾಂ ನೀವು ಅವತ್ತು ಮಾಡಿದ್ರಾ?
ನಾನು ಅರ್ಥಿಂಗ್ ಚೈನು ಒಂದೇ ಸರ್ ಇಟ್ಟಿದ್ದು. ನಮ್ಗೆ ಮೆಟೀರಿಯಲ್ ಕೊಟ್ಟು 3 ವರ್ಷ ಆಗಿದೆ,
ನಿಮಗೆ ಅರ್ಥಿಂಗ್ ಮೆಟೀರಿಯಲ್ಸ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್.
ಓಕೆ, ನಿಮ್ಮ ನಮ್ಮಲ್ಲಿ ಇದೆಯಾ ಹೋಗಲಿ?
Sir O&M ಬರಲ್ಲ ಸರ್. ನಮ್ಮ ಸಬ್ ಡಿವಿಷನ್ ಬಂದ್ಬಿಟ್ಟು RSC ಬಂದ್ಬಿಟ್ಟು ಚಿಂತಾಮಣಿಯಲ್ಲಿದೆ, ಡಿವಿಷನ್ ಅಲ್ಲೇ ಇದೆ ಸರ್.
ಹ್ಞೂ. ಅಲ್ಲ ಅಲ್ಲ, ನಿಮಗೇನು ಸೆಕ್ಷನ್ ಆಫೀಸ್ ಇರುತ್ತಲ್ಲ, ಸೆಕ್ಷನ್ ಆಫೀಸ್ ಇಲ್ಲ ನಿಮಗೆ?
ಹಾಂ ಇದೆ ಸರ್. ಅಲ್ಲಿ ಕೇಳಿದ್ರೆ ಡ್ರಾ ಆಗಿದೆ ಅಂತ ಹೇಳ್ತಾರೆ.
ಹ್ಞೂ.
ಇವ್ರು ನೋಡಿದ್ರೆ ನಮಗೆ ಮೆಟೀರಿಯಲ್ಸ್ ಯೂಸ್ ಮಾಡಿದ್ದಾರೆ.
ನಿಮ್ಮ ಜೈ ಹೆಸರೇನು?
ನಾವು ಕಂಪ್ಲೇಂಟ್ ಮಾಡಿದ್ವಿ. ದಿಲೀಪ್ ಕುಮಾರ್ ಅಂತ.
ಎಂತ ಕುಮಾರು?
ದಿಲೀಪ್ ಕುಮಾರ್ ಸರ್.
ದಿಲೀಪ್ ಕುಮಾರ್ ಅಂತನಾ? ಎಇನ ಜೈನ ಅವರು?
ಅವ್ರು ಜೆ ಸರ್.
ಜೈ ಇನ್ಚಾರ್ಜ್ ಇರೋದಾ?
ಹಾಂ ಹೌದು ಸರ್.
ಡೈರೆಕ್ಟ್ ಜೈನ ಅಥವಾ ಮೀಟರ್ ರೀಡರ್ ಓವರ್ಸೀರ್ ಇನ್ಚಾರ್ಜ್?
ಮೀಟರ್ ರೀಡರ್ ಆಗಿ ಮತ್ತೆ ಬಂದಿದೆ.
ಅಲ್ಲಲ್ಲ, ಇನ್ಚಾರ್ಜ್ ಇದ್ದಾರಾ ಜೈ ಇದ್ದಾರಾ?
ಇವಾಗ JE sir direct.
Direct J ಇದ್ದಾರೆ.
ಹೌದು
ಓಕೆ, ಸರಿ ಆಯಿತು. ನೀವು ಕೆಳಗಡೆ ಇಳಿದ್ಮೇಲೆ ಏನಾಯಿತು?
ಅದೇ ಸರ್, ಕೆಳಗೆ ಇದ್ಮೇಲೆ ಇವರು ಸ್ವಲ್ಪ ಒಂದೆರಡು ಹೆಜ್ಜೆ ಆಗಿದೆ ಸರ್, ಮತ್ತೆ ನಡೆಯೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಅವ್ರ ಮಂಚದ ಮೇಲೆ ಮಲಗಿಬಿಟ್ಟು ಯೂನಿಫಾರ್ಮ್ ಎಲ್ಲ ಕಚರ ಅಲ್ಲೇ ಕತ್ರಿಬಿಟ್ಟು ಆಂಬುಲೆನ್ಸ್ ಅಲ್ಲಿ ನಮ್ಮೂರಲ್ಲೇ ಕರ್ಕೊಂಡ್ಬಂದ ಸರ್.
ಹ್ಞೂ
ಬುರುಡುಗುಂಟೆಯಲ್ಲಿ ಇನ್ಸಿಡೆಂಟ್ ಆಗಿರೋದು.
ಸರಿ.
ಅಲ್ಲಿ ಆಸ್ಪತ್ರೆ ಹತ್ರ ಹೋದ್ವಿ, ಅಲ್ಲಿ ಡಾಕ್ಟ್ರು ಯಾರು ಇರಲಿಲ್ಲ ಸರ್.
ಹ್ಞೂ
ಸ್ವಲ್ಪ ಆಯಿಂಟ್ಮೆಂಟ್ ಹಚ್ಚಿ ಇಂಜೆಕ್ಷನ್ ಒಂದು ಹಾಕಿ ನೋವಿಗೆ ಹಾಕೊಂಡು ಹೋಗ್ಬೇಕಪ್ಪ, ಇಲ್ಲ ಆಗಲ್ಲ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೆ ಚಿಂತಾಮಣಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಸರಿಯಾಗಿಲ್ಲ ಅಲ್ಲ ಸರ್, ಅದಕ್ಕೆ ಅಲ್ಲಿಂದ ಸಕ್ಕರೆ ಆಸ್ಪತ್ರೆ ಕರ್ಕೊಂಡು ಹೋಗಿ ಸರ್.
ಹ್ಞೂ ಸರಿ. ಅಲ್ಲಾದಮೇಲೆ ನಿಮಗೆ ಚರ್ಮನ ತೆಗೆದು ಅಂಟಿಸಿದ್ರು. ಅಲ್ಲಿ ಒಟ್ಟಲ್ಲಿ ನಿಮಗೆ ಫ್ರಾಕ್ಷನ್ ಆಫ್ ಸಪ್ಲೈ ಬಂದಿದೆ. ನೀವೇನು ಇಟ್ಕೊಂಡಿದ್ರ ಅವಾಗ?
ಸರ್
ನೀವೇನು ಇಟ್ಕೊಂಡಿದ್ರಿ? JOS ಇಟ್ಕೊಂಡಿದ್ರಾ? ವೈರ್ನ ಕನೆಕ್ಟ್ ಮಾಡಿ ಏನು ಕಂಪ್ಲೇಂಟ್ ಏನದು ಆ್ಯಕ್ಚುಲಿ?
ಇಲ್ಲ ಸರ್, TC ಮೇಲೆ ಸರ್. ಕಂಪ್ಲೇಂಟ್ ಬಂದ್ಬಿಟ್ಟು ಟ್ರಬಲ್ ಸರ್ F4 ಅಂತ ಜಂಪ್ ಕಟ್ಟಾಗಿತ್ತು ಸರ್, ಮೈನ್ 11 ಇದು.
11 kV jump cut ಆಗಿತ್ತು. ಸ್ಟ್ರಕ್ಚರ್ ಮೇಲೆ ಹತ್ತಿದ್ರಾ?
ಇಲ್ಲ, TC ಮೇಲೆ ಇಲ್ಲ ಸರ್, ಕಟ್ಔಟ್ ಬಂದಿರೋದು.
TCಯಿಂದ ಕಟ್ಔಟ್ ಬಂದಿರೋದು. ನಿಮ್ಗೆ ಫ್ಯೂಸ್ ಹೋಗಿರ್ಬೇಕು ಹಂಗಂದ್ರೆ.
ಹೌದು,
ಇಲ್ಲ, ಜಂಪೇ ಕಟ್ಟಾಗಿತ್ತಾ?
ಮೇಲೆ ಜಂಪ್ ಕಟ್ಟಾಗಿರೋದು ಸರ್.
ಹಾಂ, ಸರಿ ಆಯಿತು. ಜಂಪ್ ಕಟ್ಟಾಗಿತ್ತು. ಆ ಜಂಪ್ನ ನೀವು ಕನೆಕ್ಟ್ ಮಾಡೋಕೆ ಹೋಗಿದ್ರಿ.
ಹೋಗಿದ್ದೆ ಸರ್ ಫಸ್ಟು.
ಓಕೆ. ಅಲ್ಲಿ ನಿಮ್ಮ ಹತ್ರ ಇದ್ದಿದ್ದು ಒಂದೇ ಚೈನು, ಹಂಗಾಗಿ ನೀವು ಅಲ್ಲಿ ಚೈನ್ ಬಳಸೋಕ್ಕಾಗಲಿಲ್ಲ.
ಹೌದು
ನಿಮ್ಮ ಹತ್ರ ಸೇಫ್ಟಿ ಮೆಟೀರಿಯಲ್ಸ್ ಇದ್ದಿದ್ದಕ್ಕೆ ಡೈರೆಕ್ಟಾಗಿ ಹೋಗಿ ಹತ್ತಿ ಕೆಲಸ ಮಾಡ್ತಾಯಿದ್ರಿ. ಹೆಲ್ಮೆಟ್ ಹಾಕಿದ್ರಾ?
ಹೌದು ಹ್ಞೂ, ಹೆಲ್ಮೆಟ್ ಹಾಕಿದ್ದೆ ಸರ್.
ಹೆಲ್ಮೆಟ್ ಹಾಕಿದ್ರಿ. ಓಕೆ. ಅಲ್ಲಿ ಹತ್ತಿ ಮಾಡುವಾಗ, ಹತ್ತಿ ಕೆಲಸ ಮಾಡುವಾಗ ನಿಮಗೆ ಸಪ್ಲೈ ಬಂದು ತಕ್ಕಂತ ಹೋಗಿದೆ.
ಹೆಲ್ಮೆಟ್. ಹೌದು ಸರ್.
ಅಂದರೆ ಅಲ್ಲಿಗೆ ಸ್ಟೇಷನ್ ಟ್ರಿಪ್ ಆಗಿದೆ ಅಂತ ಅರ್ಥ, ಕರೆಕ್ಟಾ?
ಹೌದು ಸರ್, ಹೌದು ಸರ್.
ಯಾವ ಸ್ಟೇಷನ್ ಇದು?
ಸರ್ ಸ್ಟೇಷನ್ ಬಂದ್ಬಿಟ್ಟು Basapura station sir.
Basapura station.
ಹೌದು ಸರ್.
ಟೈಮ್ ಬಂದ್ಬಿಟ್ಟು 10 ಗಂಟೆಯಿಂದ 10:30 ಟೈಮು.
10:05ರಲ್ಲಿ 10:05ಗೆ ಸರ್. ನಾನು 9:08ರಲ್ಲಿ ಫೋಟೋ ತೊಗೊಂಡಿದ್ದೀನಿ. ಫೋನ್ ಬೆಂಡ್ ಆಗಿತ್ತು.
ಹ್ಞೂ
ಫೋನ್ ಬೆಂಡ್ ಆಗಿರೋ ಫೋಟೋ ತೆಗೆದುಕೊಂಡು ಕೆಳಗಡೆ ಕನ್ಸ್ಯೂಮರ್ ಒಬ್ರು ಇದ್ರು, ಅವ್ರ ಕೈ ಫೋನ್ ತೆಗೆದು ಕೊಟ್ಬಿಟ್ಟು ಹತ್ತಿರೋ ಸರ್.
ಹ್ಞೂ ಸರಿ ಆಯಿತು. ನೀವು ಕಂಬಕ್ಕೆ ಹತ್ತಕ್ಕಿಂತ ಮುಂಚೆ ಕನ್ಫರ್ಮ್ ಮಾಡ್ಕೊಂಡಿದ್ರೆ LC ಆಗಿದೆಯಾ ಅಂತ
ಹೌದು ಸರ್. ಅದಕ್ಕೆ ಮುಂಚೆ ನಾವು 4 ಕಡೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಸರ್.
ಕೆಲಸ ಮಾಡ್ಕೊಂಬಂದಿದ್ರಿ. ಸೇಮ್ ಫೀಡ್ರು
ಹೌದು, ಸೇಮ್ ಫೀಡ್ರೆ ಸರ್. 9 ಗಂಟೆಯಲ್ಲಿ LC ತೊಗೊಂಡಿರೋ ಸರ್.
9 ಗಂಟೆಯಲ್ಲಿ LC ತಗೊಂಡಿದ್ರಿ. 10:05ರಲ್ಲಿ ಈ ಘಟನೆ ನಡೆದಿದೆ.
ಹೌದು ಸರ್. ಎಲ್ಲ ಲೈನ್ ಟ್ರಬಲ್ ಇತ್ತಲ್ಲ, ಎಲ್ಲ ಮುಗಿಸ್ಕೊಂಡು ಲಾಸ್ಟ್ ಪಾಯಿಂಟ್ ಬಂದಿದ್ದೀವಿ
ಓಕೆ. ನೀವು ಕ್ಯಾಂಪ್ ಲೈನ್ ಮನೆ ಏನು?
ಸರ್. ಕ್ಯಾಂಪ್ ಲೈನ್ ನಮಗೆ ಕ್ಯಾಂಪ್ ಕೊಟ್ಟಿದ್ದಾರೆ ಸರ್, ಜೈಲ್ ಅಂತ.
JLM ಯಾವ ಬ್ಯಾಚ್ ನೀವು?
ಸರ್ ನಾವು ಹೊಸದಾಗಿ ಅಪಾಯಿಂಟ್ ಆಗಿರೋ ಸರ್, 2017.
17 ಬ್ಯಾಚ್ ಅವರು, SLC batch.
ಹೌದು ಸರ್. ಹೌದು ಸರ್.
ಓಕೆ, ಸರಿ. ಇವಾಗ ನಿಮ್ಮ ಡಿಮ್ಯಾಂಡ್ಸ್ ಏನು?
ಅದೇ ಸರ್, ಇವರು ಇನ್ನೂ ಏನು ಹೇಳ್ತಾನೆ ಇಲ್ಲ, ಎನ್ಕ್ವೈರಿ ಔಟ್ ಆಗಿದೆ ಅಂತ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾ ಇದ್ರೆ ಅವರೇ ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ರು ಸರ್ ಸ್ಟೇಷನಲ್ಲಿ ಅವರೇ,
ಯಾರು
KE ಅವರು, SO ಅವರು ಕೊಟ್ಟಿದ್ರು ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು.
ಏನಂತ? ಹ್ಞೂ
ಅವ್ರು ಪೊಲೀಸವರು ಸುಮಾರು ಒಂದು 6 ದಿನ ಮೇಲೆ ಆಗೋದು ಸರ್, ಇನ್ನೂ ಬಂದೇ ಇಲ್ಲ, ಎಂಕ್ವೈರಿಗೆ ಬಂದಿಲ್ಲ, ಏನೂ ಇಲ್ಲ ಸರ್.
ಹ್ಞೂ ಹೋಗ್ಲಿ, ಇನ್ಸ್ಪೆಕ್ಟ್ರೇಟ್ ಅವ್ರು ಬಂದಿದ್ರಾ?
ಸರ್
ಕೋಲಾರ ಇನ್ಸ್ಪೆಕ್ಟ್ರೇಟ್ ಅವ್ರು ಏನಾದ್ರು ಬಂದಿದ್ರಾ?
ಇಲ್ಲ, ಯಾರು ಬಂದಿಲ್ಲ ಇಲ್ಲ ಸರ್.
ಇನ್ಸ್ಪೆಕ್ಟ್ರೇಟ್ ಅವರು ಬಂದಿಲ್ಲ.
ನಿನ್ನೆ ಬರ್ತೀನಿ ಅಂತ ಹೇಳಿದ್ರು, ನಾನು ನಿನ್ನೆನೇ ಕಾಲ್ ಮಾಡೋಣ ಅನ್ಕೊಂಡೆ ಸರ್ ನಿಮಗೆ.
ಹ್ಞೂ
ನಿನ್ನೆ ಇವರೆಲ್ಲ ಬರ್ತೀನಿ ಅಂತ ಹೇಳಿದ್ದಕ್ಕೆ ನಮ್ಮ ಈ ಸರ್ ಇವರೆಲ್ಲ ಬರ್ತೀನಿ ಅಂತ ಹೇಳಿದ್ರು.
ಎಲ್ಲಿದ್ದೀರಿ ಇವಾಗ ನೀವು ಕರೆಕ್ಟಾಗಿ?
ಸರ್ ನಾನು ಇವಾಗ ಡಿಸ್ಚಾರ್ಜ್ ಮಾಡ್ಕೊಂಡ್ ಬಂದು ಮನೆಯಲ್ಲಿದ್ದೀನಿ ಸರ್, ನಡೆಯೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕೂ ಆಗಲ್ಲ ಸರ್.
ಹ್ಞೂ ಏನೋ ಆಪರೇಷನ್ ಮಾಡಿರೋದಕ್ಕಾ?
ಹಾಂ ಹೌದು ಸರ್.
ಓಕೆ. ಬೆನ್ನಿಗೆ ಏನಾಗಿದೆ?
ಬೆನ್ನಲ್ಲಿ ಹೋಲಾಗಿತ್ತು, ಅದು ತೊಡೆ ಭಾಗದಲ್ಲಿ ಇದಾಗಿ ಬೆನ್ನಲ್ಲಿ ಹೊರಗಡೆ ಬಂದ್ಬಿಟ್ಟಿದೆ ಸರ್ ಅದು.
ಹ್ಞೂ ಸಪ್ಲೈ ಅಂದರೆ ನಿಮಗೆ ಹಿಂದೆ ಸ್ಟ್ರಕ್ಚರ್ ಟಚ್ ಆಗಿರೋದ್ರಿಂದ ಸಪ್ಲೈ ಬಂದ ತಕ್ಷಣ ಬೆನ್ನಲ್ಲಿ ಟಚ್ ಆಗಿ ತೊಡೆ ಭಾಗದಲ್ಲಿ ಓಪನ್ ಆಗಿದೆ, ಕರೆಕ್ಟಾ?
ಹಾಂ ಹೌದು ಹೌದು ಸರ್, ಹೌದು ಸರ್.
ಸರಿ, ಆಯಿತು. ಇವಾಗ ಡಾಕ್ಟರ್ ಏನಂದ್ರೆ ಕಂಡೀಷನು?
ಕಂಡೀಷನ್ ಅದೇ, ಇನ್ನೂ ಸ್ವಲ್ಪ ದಿನ ಎದ್ದು ನಡೆಯೋಕ್ಕಾಗಲ್ಲ, ಅದೆಲ್ಲ ವಾಸಿ ಆಗಬೇಕು ಅಂತ ಹೇಳಿದ್ದಾರೆ
ನೀವು ಯಾಕೆ ಸೆಂಟ್ ಜಾನ್ಸ್ ಬರಲಿಲ್ಲ?
ಸರ್.
ಸೆಂಟ್ ಜಾನ್ಸ್ ಹಾಸ್ಪಿಟ್ಲಿಗೆ ಯಾಕೆ ಬಂದಿಲ್ಲ?
ನಮಗೆ ಬಿಲ್ಲಿಂಗು ಸತ್ರಗೂ ಹಾಸ್ಪಿಟ್ಲ್ ಇದೆ ಅಂತ ಹೇಳಿದ್ರಲ್ಲ ಸರ್, ಇವರು ಚೆನ್ನಾಗಿ ನೋಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಕೊಲಿಕ್ ಒಬ್ಬ ಅಲ್ಲಿ ಕರ್ಕೊಂಡು ಹೋಗೋದು ಸರ್.
ಹ್ಞೂ ಹ್ಞೂ
ಅದಕ್ಕೆ ಸರ್
ಸರಿ, ಆಯಿತು,
ಅಲ್ಲಿ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿತ್ತು ಸರ್, ಪರವಾಗಿಲ್ಲ.
ಆಗಲಿ, ತೊಂದರೆ ಇಲ್ಲ. ಔಟ್ ಆಫ್ ಡೇಂಜರ್ ಅಲ್ಲ?
ಇವಾಗ ಔಟ್ ಆಫ್ ಡೇಂಜರ್ ಸರ್.
ಸರಿ. ಏನು ಮದುವೆ ಆಗಿದೆ ನಿಮಗೆ?
ಅದೇ ಸರ್, ಇವರು ಹೌದು ಸರ್, ಮದುವೆ ಆಗಿದೆ, 5 ತಿಂಗಳ ಮಗು ಸರ್,
ಹೆಣ್ಮಗುನ ಗಂಡು ಮಗುನ?
ಗಂಡು ಮಗು ಸರ್, 5 ತಿಂಗಳು.
ಓಕೆ.
ಅಪ್ಪ ಬೇರೆ ಈ ವರ್ಷದಲ್ಲೇ ತೀರೋದ್ರು.
ಹ್ಞೂ
ಇವ್ರು ನೋಡಿದ್ರೆ ಹಿಂಗ್ ಮಾಡ್ತಾ ಇದಾರೆ ಸರ್, ಏನ್ ಮಾಡೋದು ಅಂತ ಅರ್ಥನೇ ಆಗ್ತಿಲ್ಲ.
ಓಕೆ. ಇವಾಗ ನೀವು ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಅದೇ ಇವತ್ತು ನಮ್ಮ ಚಿಕ್ಕಪ್ಪನ ಕಳ್ಸ್ಕೊಟ್ಟಿದ್ದೀನಿ ಸರ್, ಕಂಪ್ಲೇಂಟ್ ಇಲ್ಲ ಒಂದ್ಸತಿ ಏನಾದ್ರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ಕಳ್ಸ್ಕೊಟ್ಟಿದ್ದೀನಿ ಸರ್ ಅಲ್ಲಿ.
ಹ್ಞೂ ನೀವು ಒಂದು ಕೆಲಸ ಮಾಡಿ, KPTCL head ಆಫೀಸ್ಗೆ ಕಂಪ್ಲೇಂಟ್ ಮಾಡಿ, MDಗೆ ಡೈರೆಕ್ಟಾಗಿ ಲೆಟ್ರ್ ಬರೀರಿ.
ಹಾಂ ಹೇಳಿ sir. ಹಾಂ
ಇಲ್ಲ ನಿಮ್ಮಲ್ಲಿ ಯಾರಾದರೂ ಒಂದಿಷ್ಟು ತಿಳಿದವರಿದ್ದರೆ MDಗೆ ಮೇಲ್ ಮಾಡಿಸಿ, KPTCL MDಗೆ, ಸ್ವಾಮಿ ಸೊ ಆ್ಯಂಡ್ ಸೋ ಈ ಥರ ಆಗಿದೆ, ಈ ಥರ ಘಟನೆ ನಡೆದಿರೋದು, ಈ ಕಡೆ ಬೆಸ್ಕಾಂ ತಪ್ಪ ಅಥವಾ KPTCL ತಪ್ಪ, ಆಪ್ರೇಟರ್ ತಪ್ಪ, ಇದನ್ನು ಪರಿಷ್ಕರಿಸಿ ನಂಗೆ ನ್ಯಾಯ ಕೊಡಿಸಿ ಅಂತ ಹೇಳ್ಬಿಟ್ಟು ಒಂದು ಡ್ರಾಫ್ಟ್ ಮಾಡಿಬಿಟ್ಟು ಒಂದು ಮೇಲ್ ಮಾಡಿ.
ಹಾಂ ಹಾಂ ಸರ್. ಹಾಂ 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 ಮೇಲ್ ಮಾಡ್ಬೋದು ಸರ್.
ಮೇಲ್ ಮಾಡ್ಬೋದು ಮಾಡಿ.
ಸರಿ.
ನೀವು ಡೈರೆಕ್ಟಾಗಿ ಲೆಟ್ರ್ ಕೊಡಂಗಿದ್ರೆ ಕೊಡಿ, ಇಲ್ಲಾಂದರೆ ಮೇಲು ಮಾಡ್ಬೋದು. ಮಾಡಿ ಒಂದು ಆದರೆ ಇನ್ನೊಂದು ಮೇಲ್ನ ಇವ್ರಿಗೂ ಮಾಡಿ, ಬೆಸ್ಕಾಂ MDಗೂ ಮಾಡಿ, ಸೇಮ್ ಕಾಪಿ, ಅದೇ ಕಾಪಿನ ಒಂದು ಪವರ್ ಮಿನಿಸ್ಟ್ರಿಗೂ ಮಾಡಿ ಮಾಡಿ ನೋಡೋಣ ಏನು ಮಾಡ್ತಾರೆ ಅಂತ.
ಹಾಂ ಹಾಂ ಸರಿ.
ಓಕೆನಾ?
ಹಾಂ ಸರಿ ಸರ್, ಮತ್ತೆ ಮಾಡಿಬಿಟ್ಟು ನಿಮಗೆ ಕಾಲ್ ಮಾಡಲಿ ಸರ್, ಅಕಸ್ಮಾತ್ ಏನೋ ಆಗಿದೆ
ಆಗ್ಬೋದು. ನಿಮ್ಮ ಹೆಸರೇನಂದರೆ?
ಸರ್. ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ, ಈ ವಾಯ್ಸ್ ಕಾಲ್ನ ನಾವು ಅಪ್ಲೋಡ್ ಮಾಡ್ಬೋದಾ?
ಹಾಂ ಸರ್.
ಈ ವಾಯ್ಸ್ ಕಾಲ್ನ ಅಪ್ಲೋಡ್ ಮಾಡ್ಬೋದಾ?
ಅಪ್ಲೋಡ್ ಮಾಡ್ತೀರಾ ಸರ್?
ಅಲ್ಲ ನೋಡಿ, ಇವಾಗ ನಿಮಗೆ ನಿಮ್ಮಂಥವ್ರಿಗೆ ಇನ್ನೂ 4 ಜನ ನ್ಯಾಯ ಸಿಗಬೇಕು ನಿಮ್ಮಿಂದ ಅಂದರೆ
ನಾನು ಅದಕ್ಕೆ ಸರ್ ಇವಾಗ ನನಗಾಗಿರೋದು ಅದೇ ಲೈನ್ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಬೇರೆಯವ್ರಿಗೆ ಆಗಬಾರ್ದು ಅಲ್ವಾ?
ಹೌದು ಸರ್.
ಇವತ್ತು ನೋಡಿ, ನೇರವಾಗಿ ಹೇಳಬೇಕು ಅಂದರೆ ತಪ್ಪು ನಿಮ್ಮ ಜೆಇದು ಎಇದು AWದಲ್ಲ, ನಿಮ್ಮದು.
ಹೌದು
ಯಾಕೆ ಹೇಳಿ? ಇವತ್ತು ಅಪಘಾತ ಆಗಿದ್ರೆ ಸುಬ್ರಹ್ಮಣಿ ಪ್ರಾಣ ಕಳ್ಕೊಂಡಿದ್ರೆ ಸುಬ್ರಹ್ಮಣಿ ಪ್ರಾಣ ಹೋಗಿರೋದು, ಸುಬ್ರಹ್ಮಣಿ ಕುಟುಂಬದ ಪ್ರಾಬ್ಲಮ್ ಆಗಿರೋದು.
ಹೌದು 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 ಸರ್.
ನಿಮ್ಮ ಎಇಗೋ ಜೆಇಗೋ AWಗೋ ಅಥವಾ ಯಾರಿಗೋ ಇನ್ನೊಬ್ರಿಗೆ ಮತ್ತೊಬ್ರಿಗೆ ಯಾರಿಗೂ ಪ್ರಾಬ್ಲಮ್ ಆಗ್ತಿದ್ದಿಲ್ಲ.
ಹೌದು ಹೌದು ಸರ್.
ಅದಕ್ಕೆ ಪ್ರತಿ ಸಾರಿ ಹೇಳೋದು, ಸೇಫ್ಟಿನ ದಯವಿಟ್ಟು ಬಳಸಿ, ನಿಮ್ಮ ಜೀವನ ನೀವು ಕಾಪಾಡ್ಕೊಳ್ಳಿ ಅಂತ ಯಾಕೆ ಹೇಳೋದು ಅಂದರೆ ಇದೇ ಕಾರಣಕ್ಕೆ ಹೇಳೋದು.
ಹೌದು. ಅದೇ ಸರ್, ಲೈನ್ ಟ್ರಬಲ್ 5 ಒಂದೇ ಸಲ ಬಂದಿತ್ತಲ್ಲ, ಒಂದಕ್ಕೆ ಹಾಕಿ ಮತ್ತೆ.
ಆಗ್ಬೋದು, ಇರಲಿ. ನೋಡಿ, ಇವಾಗ ನಾವು ಹೇಳೋದು, ಇವತ್ತು ದೇವ್ರ ದಯೆಯಿಂದ ದೇವ್ರ ದೊಡ್ಡವನು, ನಿಮ್ಮ ಮಗನ ದಯೆಯಿಂದನೋ, ನಿಮ್ಮ ಹೆಂಡತಿಯ ಪುಣ್ಯದಿಂದನೋ, ನಿಮ್ಮ ತಂದೆ ತಾಯಿಗಳ ಆಶೀರ್ವಾದದಿಂದನೋ ಸುಬ್ರಹ್ಮಣಿ ಇವತ್ತು ಬದುಕಿದ್ದಾರೆ.
ಹೌದು ಹೌದು
ಇದು ವಾಸ್ತವ. ಕೆಲವರು ಬೇಜಾರು ಅನ್ಸ್ಬೋದು, ವಾಸ್ತವ ಇದು.
ಹೌದು ಹೌದು ಸರ್.
ವಾಸ್ತವತೆನ ಯಾವತ್ತು ಅರ್ಥ ಮಾಡ್ಕೋಬೇಕು.
ಹೌದು
ಸುಬ್ರಹ್ಮಣಿ ಬದುಕಿದ್ದಾರೆ, ಹಂಗಾಗಿ ನಿಮ್ಮ ವಾಣಿಗೆ ಫೋನ್ ಮಾಡಿದ್ದಾರೆ.
ಹೌದು ಸರ್.
ಇಲ್ಲ ಅಂದಿದ್ರೆ ನಿಮ್ಮ ವಾಣಿಲಿ ಒಂದು ಪೋಸ್ಟರ್ ಮಾಡಿ ಹಾಕ್ತಿದ್ರು, So and so and so and so ಇದರಲ್ಲಿ.
ಹೌದು sir.
ಇವತ್ತು ಸುಬ್ರಹ್ಮಣಿ ಹೇಳ್ತಿರೋದ್ರಿಂದ ಪ್ರಪಂಚಕ್ಕೆ ಗೊತ್ತಾಗ್ತಾ ಇದೆ ಸುಬ್ರಹ್ಮಣ್ಯಕ್ಕೆ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಆಗಿದೆ.
ಹೌದು
ಎಷ್ಟನೇ ತಾರೀಕಾಗಿದೆ ಆಕ್ಸಿಡೆಂಟ್ ಇದು?
ಸರ್, 24.
24 ಮಾರ್ಚ್.
ಹೌದು ಸರ್, ಮಂಡೇ.
24 ಮಾರ್ಚ್ ಅಲ್ವಾ?
ಹೌದು ಸರ್.
ನೋಡಿ, ದೌರ್ಭಾಗ್ಯ ಇನ್ನೊಂದೇನು ಗೊತ್ತಾ, ನಾನು ಪ್ರತಿ ಸಾರಿ ಅದನ್ನೇ ಹೇಳ್ತೀನಿ, ಸೋಮವಾರನೇ ಎಷ್ಟು ಆಕ್ಸಿಡೆಂಟ್ಸ್ ಆಗ್ತಾ ಇದೆ. ನೀವು ಯಾವ ಪುರುಷಾರ್ಥಕ್ಕೆ ಈ ಓದ್ ತಗೋತಾ ಇದ್ದೀರಾ, ಪ್ರಮಾಣ ಏನಕ್ಕೆ ಮಾಡ್ತಾ ಇದ್ದೀರಾ?
ನಾವೇನಾದರೂ ಕೇಳಿದ್ರೆ ಸ್ಟಾಫ್ ಕಡಿಮೆ ಇದ್ದಾರೆ ಅಂತಾರೆ ಸರ್.
ಅಲ್ಲಿ ಇವಾಗ ಸ್ಟಾಫ್ ಕಡಿಮೆ ಇದ್ರೂ ನಿಮಗೆ ಸೇಫ್ಟಿ ಎಕ್ವಿಪ್ಮೆಂಟ್ಸೇ ಇಲ್ಲ ಅಂದ್ರೆ ಏನ್ ಸುಖ?
ಮೆಟೀರಿಯಲ್ಸ್ ಏನಾದರೂ ಕೇಳಿದ್ರೆ, ಹೌದು ಸರ್, ಎಮರ್ಜೆನ್ಸಿಗೆ ಏನಾದರೂ ಮೆಟೀರಿಯಲ್ಸ್ ಕೇಳಿದ್ರೆ ಕಾಂಟ್ರಾಕ್ಟರ್ ಮನೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ ಸರ್.
ಹಾಂ
ಹೌದು
ಅಲ್ವಾ ಸುಬ್ರಹ್ಮಣ್ಯ? ಇವಾಗ ನೀವು ಯೋಚನೆ ಮಾಡ್ಬೇಕಾಗಿರೋದು ಏನು ಗೊತ್ತಾ, ಸೋಮವಾರ ಓದ್ತಾ ಅಂತೀರಾ, ಸೋಮವಾರನೇ ಹೇಳ್ತೀರಾ ಎಲ್ಲ ಸೇಫ್ಟಿ ಮೆಟೀರಿಯಲ್ಸ್ನ ಬಳಸಿ ಕಂಪನಿ ಮತ್ತು ಸಾರ್ವಜನಿಕರು ಎಲ್ಲರನ್ನೂ ಕಾಪಾಡ್ತೀವಿ, ನಮ್ಮ ಮನೆಯೂ ಕಾಪಾಡ್ತೀವಿ ಅಂತ ಹೇಳ್ತೀರಾ.
ಹೌದು ಸರ್. ಹೌದು ಹೌದು ಸರ್.
ಆ ಒತ್ತೆ ನಿಮ್ಗೆ ಈ ಥರ ಅಪಘಾತ ಆಗಿದ್ರೆ ಆದ್ಮೇಲೆ ಇನ್ನು ಆ ಸೇಫ್ಟಿ ಮೀಟಿಂಗ್ ಯಾಕೆ ಚಂದಕ್ಕೆ ಇದಕ್ಕೆ ಯಾವುದಕ್ಕೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಫೋಟೋ ಶೇರ್ ಮಾಡಬೇಕಾ?
ಅದೇ ಸರ್, ಅದು ಕೇಳಿದ್ರೆ ಮತ್ತೆ ಯಾವ ಪರ್ಸನಲ್ ಚಾರ್ಜಸ್.
ಆಗಲಿ ಸುಬ್ರಹ್ಮಣ್ಯ, ನಿಮ್ಮಿಂದ 4 ಜನಕ್ಕೆ ಒಳ್ಳೇದಾಗಲಿ, ನಿಮ್ಮ ಲೈನ್ಮನ್ಗಳು ತಿಳ್ಕೊಳ್ಳಿ ಯಾಕಾಯ್ತು, ಹೆಂಗಾಯ್ತು, ಯಾರಿಗಾಯ್ತು ಅಂತ.
ಹೌದು ಸರ್. ಹೌದು ಹೌದು ಸರ್.
ಅಟ್ಲೀಸ್ಟ್ ಇದು ನಾಲೆಜ್ ಬರಲಿ, ನಿಮ್ಗಾಗಿರೋದು ಇನ್ನೊಬ್ರಿಗಾಗದೇ ಇರಲಿ.
ನಮ್ಗಾಗಿರೋದು ಹೇಳಕ್ಕೆ.
ನಿಮ್ಗೆ ಯಾವುದೇ ರೀತಿಯಾದ ತೊಂದರೆ ಆದರೆ ದಯವಿಟ್ಟು ಇದೇ ನಂಬರ್ಗೆ ಕಾಲ್ ಮಾಡಿ, ಯಾರಿಗೆ ಮಾತಾಡಬೇಕು ಹೇಳಿ, ಬೆಸ್ಕಾಂ MD ಬೇಕಾದ್ರೂ ಮಾತಾಡೋಣ, ಸ್ವಾಮಿ ಇದರಲ್ಲಿ ಯಾರು ತಪ್ಪಿದೆ ಪರಿಷ್ಕರಣೆ ಮಾಡಿ ಅಂತ. ಓಕೆನಾ? ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ಕೆ ಹೋಗಿದ್ದೀರಾ, ನೀವು ಕೆಲಸ ಮಾಡೋ ಸಪ್ಲೈ ಬಂದಿದೆ, ಸಪ್ಲೈ ಬಂದಿದೆ ಅಂದ್ರೆ ಅರ್ಥ ಏನು ಅಲ್ಲಿಗೆ?
ಅದೇ ಸರ್.
ಎಲ್ಲೋ ಒಂದು ಕಡೆಯಿಂದ ಚಾರ್ಜ್ ಆಗಿರ್ಬೇಕಲ್ವಾ?
ಹೌದು ಹೌದು ಸರ್.
ಕಂಪಲ್ಸರಿ ಚಾರ್ಜ್ ಆಗಿದ್ಮೇಲೆ ಸಪ್ಲೈ ಬರೋದಲ್ವಾ? ನಿಮ್ಮ ಲೈಟ್ ಟೆನ್ಷನ್ ಏನಾದ್ರು ಕ್ರಾಸ್ ಆಗುತ್ತಾ?
ಯಾವ ಕ್ರಾಸಿಂಗ್ ಇಲ್ಲ ಸರ್.
ಮತ್ತೆ ಹೈ ಟೆನ್ಷನ್ ಕ್ರಾಸ್ ಆಗಿಲ್ಲ ಅಂದಮೇಲೆ ಬಂದು ಸಪ್ಲೈ, ಇವಾಗ ಸಪ್ಲೈ ಬಂದ ಮೇಲೆ ಸ್ಟೇಷನ್ ಟ್ರಿಪ್ ಆಗಿರ್ಲೇಬೇಕಲ್ಲ, ಸಪ್ಲೈ ಎಲ್ಲಿಗೋಯ್ತು ಅದು ಬಂದಿದ್ದು?
ಅದೇ ಸರ್, ಈ ಸ್ಟೇಷನ್ ಅವರು ಒಪ್ಕೊಂತ ಇಲ್ಲ, ಇವ್ರು ನೋಡಿದ್ರೆ.
ಇರ್ಲಿ, ಯಾರೋ ಒಪ್ಕೊಳ್ಳೋದು ಬೇಡ ಸ್ವಾಮಿ. ಇವಾಗ ಏನು ಗೊತ್ತಾ, ಅದನ್ನ ಎನ್ಕ್ವೈರಿ ಮಾಡಲಿ ಬಿಡಿ.
ಹ್ಞೂ ಸರ್.
ಇವತ್ತು ಸುಬ್ರಹ್ಮಣ್ಯ ಸತ್ತೋಗಿದ್ರೆ ಯಾರಿಗೂ ನಷ್ಟ ಆಗ್ತಿದ್ದು?
ಅದೇ ಸರ್.
ಸುಬ್ರಹ್ಮಣ್ಯಗೆ, ಸುಬ್ರಹ್ಮಣ್ಯ ಕುಟುಂಬಕ್ಕೆ ನಷ್ಟ ಆಗ್ತಿತ್ತು.
ಹೌದು ಸರ್.
ಇವತ್ತು ಯಾರು ಏನಾದ್ರು ಹೇಳ್ಬೋದು, ನನಗೆ ಗೊತ್ತಿಲ್ಲ ನಿನಗೆ ಗೊತ್ತಿಲ್ಲ ಅಂತ. ಯಾಕಂದ್ರೆ ಅವ್ರು ಸೇಫ್ ಆಗೋದಕ್ಕೆ ಏನ್ ಬೇಕಾದ್ರೂ ಮಾತಾಡ್ತಾರೆ.
ಹೌದು ಸರ್. ಇವರು ನಮ್ಮ ಯೂನಿಯನ್ ಅವ್ರು ಮಾತಾಡಿದ್ರೆ ಅವ್ರು ಇಟ್ಕೊಂಡು ನೀನು ಫಸ್ಟ್ ಆರಾಮಾಗು, ಮತ್ತೆ ನೋಡೋಣ ನಾವು
ಮೊನ್ನೆ ಆಗ್ಲಿ, ಇವಾಗ ಯೂನಿಯನ್ನ ಮಾತ್ಬೇಡ, ಇರ್ಲಿ. ಯೂನಿಯನ್ನ ಪ್ರಕ್ರಿಯೆಗಳು ನೀವೇನಿದೆಯೋ ಅದು ಮಾಡ್ಕೊಳ್ಳಿ. ಯೂನಿಯನ್ ಬಗ್ಗೆ ನಾವು ಮಾತಾಡೋದು ತಪ್ಪಾಗುತ್ತೆ, because ಅದು ನಿಮ್ಮ ಒಂದು ಯೂನಿಯನ್ ಆಗಿರೋದ್ರಿಂದ.
ಸರ್.
ಓಕೆನಾ? ಇನ್ಮೇಲಿಂದಾದರೂ ಆದಷ್ಟು ಸೇಫ್ಟಿ ಬಳಸಿ ಕೆಲಸ ಮಾಡ್ಕೊಳ್ಳಿ, ಆದಷ್ಟು ಒಳ್ಳೆ ಕೆಲಸ ಮಾಡಿ. ಒಂದು ನೋಡಿ, ಇವತ್ತು ನೀವು ಬಾಧೆ ಪಡ್ತಿರೋದು ನಿಮ್ಗೊಬ್ರಿಗೆ ಗೊತ್ತಿರುತ್ತೆ, ನಾನು ಕುತ್ಕೊಂಡು ಮಾತಾಡೋದು ನನಗೆ ಗೊತ್ತಾಗಲ್ಲ ಅಲ್ವಾ?
ಹೌದು ಸರ್.
ಸಪ್ಲೈ ಒಂದ್ಸರಿ ಬಾಡಿ ಬಂದೋದ್ಮೇಲೆ ಆ ಪರಿಸ್ಥಿತಿ ಏನಂತ ನಿಮಗೆ ಗೊತ್ತಿರುತ್ತೆ, ಅದನ್ನು ಅನುಭವಿಸಿದ್ದೀರಾ. ನಿಮ್ಮ ಒಂದು ಇದು, ಯಾಕಂದ್ರೆ ಬದುಕಿರೋರು ಮಾತಾಡೋದು ತುಂಬಾ ಕಷ್ಟ ನನಗೆ.
ಹೌದು ಹೌದು ಸರ್.
ಓಕೆನಾ? ಸತ್ತೋಗಿರೋರ್ ಬಗ್ಗೆ ನಾನು ಮಾತಾಡಿದ್ದೀನಿ ಬಿಟ್ರೆ, ಈ ಥರ ಆಕ್ಸಿಡೆಂಟ್ ಆಗಿ ಬದುಕಿರೋರು ಮಾತಾಡಿರೋದು ತುಂಬಾ ರೇರ್ ಕೇಸು.
ಹೌದು ಸರ್.
ನೀವು ಮಾತಾಡಿದ್ದೀರಾ, ಇದನ್ನ ಟೆಲಿಕಾಸ್ಟ್ ಮಾಡ್ತೀವಿ ನಿಮ್ಮ ಒಪ್ಪಿಗೆಯಿಂದ.
ಓಕೆ ಸರ್, ಮಾಡಿ ಸರ್.
ಮಾಡೋಣ. 4 ಜನ ನಿಮ್ಮ ಇಡೀ ಕರ್ನಾಟಕದಲ್ಲಿರುವಂಥ ಪವರ್ ಮ್ಯಾನ್ಗಳು ಒಳ್ಳೇದಾಗ್ಲಿ ಸುಬ್ರಹ್ಮಣ್ಯ. ಓಕೆನಾ?
ಓಕೆ.
ಆಗ್ಲಿ, ನಾನು ಆದ್ರೆ ಬರ್ತೀನಿ, ನಿಮ್ಮನ್ನ ನೇರವಾಗಿ ಭೇಟಿ ಮಾಡ್ತೀನಿ. ಓಕೆ, ನಾಳೆ ಇರ್ತೀರಲ್ಲ ಮನೇಲಿ?
ಹೌದು ಸರ್, ಸರ್.
ಸರಿ, ನನಗೊಂದು ಲೊಕೇಶನ್ ಹಾಕಿ ನಾನು ಬರ್ತೀನಿ ನಿಮ್ಮ ಮನೆ ಹತ್ರ.
ಸರಿ, ಹಾಂ ಸರ್, ಇದೆ ಸರ್ ವಾಟ್ಸಪ್.
ಓಕೆ, ಹಾಂ, ಇದೇ ನಂಬರ್, ಇದೇ number.
Okay sir, ಆಯ್ತು.
Thank you, thank you Subrahmanya.
Nimma Vaani, ಇದು ಕನ್ನಡಿಗನ ಧ್ವನಿ.